ನೀ ಬರ್ಬೇಕಾಗಿಲ್ಲ ಮಂದಿ. ಹ್ಞೂ ರೀ, ಅವನ ಸತ್ತಾನ ಬೆಳಗ್ಗೆ ಮಣ್ಣು ಇಟ್ಕೊಂಡಿನ. ಅದಕ್ಕೆ ಮಂದಿ ತುದಿರೋದ್ರ ಮಂದಿ. ಎಂಥವ್ರಿಗಪ್ಪ ಪಟಾಕ್ಷಿ ಇಸ್ಪೇಟ್ ಆಡೋದು ಪಟಾಕ್ಷಿ ನಮ್ಮ ಕಡೆ. ಹಾಂ, ಅದಕ್ಕೆ ಈಗ ಮಣ್ಣು JCB ಹೇಳೀನಿ. ಅವ JCB ಒಂದು ತಾಸಿಗೆ 1500 ಕೇಳಾಕತ್ತಾನ. ಆಗ ನಾ ಹೇಳಿನ, ತೋಡ್ ತೋಡಪ್ಪ ಅಂತ ನಾ ಹೇಳಕತ್ತೀನಿ. ಅವ 18-20 ತೋಡ್ಯಾನ. ಅಲ್ಲೋ 3-6 ತೋಡ್ಬೇಕಿಲ್ಲ ನಾ ಅಂದೆ. ಇಲ್ಲ, 18-20 ಅಲ್ಲೇ ಹಾರ್ಮೋನಿಯಂ ಬರ್ಕೊಂಡು ಸಾಯ್ಲಿ ಅಂತ ಕಳ್ಸ್ಯಾನ. ಈಗ ನಮ್ಗೆ JCB ರೊಕ್ಕಿಲ್ಲ. ಹ್ಯಾಂಗೂ 120 ಕೊಟ್ಟಿರಿ, ಇನ್ನೊಂದು 30 ಹಾಕಿ 150 ಕೊಡ್ರಿ. ಚಿಲ್ಲರೆ ಯಾರು ಒಗಿಬೇಡ್ರಿಪ್ಪ, ಕಮ್ಮಿ ಬಿದ್ದರೆ ಕಾಯಿ ಮುಗಿಸ್ಬೇಕು. ಹಿಂದವ್ರು ಹೆಂಗೆ ಕೊಡ್ಬೇಕಂತ ವಿಚಾರ ಮಾಡ್ಬೇಡ್ರಿ. ಹಿಂದೂರು 300 ಕೊಡ್ರಿ, 300 ಕೊಡ್ರಿ, ಈ ಕಡೆ ಕೊಡ್ತಾರ. ಇವ್ರ ಕೈಯಾಗ ಕೊಡ್ರಿ, ನಾ ಇಸ್ಕೊಂತೀನಿ. ಇವ್ರ ಕೈಯಾಗ ಕೊಡ್ಬೇಡ್ರಿಪ್ಪ, ವಾಪಸ್ ಕೊಡೋದ ಇಲ್ಲವ. ಹಾಂ, ನಾ ಒಂದು ಹಾಡು ಹಾಡ್ತಾ ಇಸ್ಕೊಂಡೆ.
ಒಳಿತು ಮಾಡು ಮನುಷ್ಯ, ನೀ ಇರುವುದು 3 ದಿವಸ. ಒಳಿತು ಮಾಡು ಮನುಷ್ಯ, ನೀ ಇರುವುದು 3 ದಿವಸ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳ್ತಾರ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳ್ತಾರ. ಅನ್ನ ಉಣ್ಣತಾರ, ಮಣ್ಣಾಗ ಹೂಳುತ್ತಾರ, ಚಪ್ಪರ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನುಷ್ಯ, ನೀ ಇರಲು 3 ದಿವಸ. ಮೂರು ದಿನದ ಸಂತೆ ನಗು ನಗುತ್ತ ಬಾಳಬೇಕು. ವೇಷವೆಂಬ ಕಂತೆ ನೀ ಸುಟ್ಟು ಹಾಕಬೇಕು. ಮೂರು ದಿನದ ಸಂತೆ ನಗು ನಗುತ್ತ ಬಾಳಬೇಕು. ವೇಷವೆಂಬ ಕಂತೆ ನೀ ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ. ಸತ್ತ ಮೇಲೆ ನಿನಗೆ ಹೆಸರು ಉಂಟು ಇಲ್ಲಿ. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ. ಸತ್ತ ಮೇಲೆ ನಿನಗೆ ಹೆಸರು ಉಂಟು ಇಲ್ಲಿ. ಭೂಮಿಯಲ್ಲಿರೋದು ಬಾಡಿಗೆ ಮನೆಯಾಗೆ, ಮ್ಯಾಲೆ ಹೋಗಬೇಕು ನಮ್ಮ ಸ್ವಂತ ಮನೆಗೆ. ಬರಲು ಏನು ಹಿಂದೆ, ಬರಲು ಏನು ಹಿಂದೆ.
ಅವನ ಮೈಯಾಗ ಜಿಗಿನೇ ಇಲ್ಲ, ಕುಂದ್ರ ಹೊಲ್ತದ, ಏನು ಮಾಡೋದು? ಹಾಂ, ಟೈಮ್ ಸುಮಾರು ಐತಿ, 150.
ಎಡಗೈ ತೋರ್ಸು.
ಇರ್ಲಿ, ನೀ ಸಾಯೋ ನೀನ್ ಹೆಣ ಎತ್ತಿ. ಈ ಸತ್ತರೈತ ನಾಟಕ ಎದಕ್ಕೆ ಆಡಿವಿ?
ಅದ ನಾಟಕ ಆಡಿಲ್ಲಲ್ಲ, ಅದಕ್ಕ ಊರಾನ ಕಮಿಟಿ ಅವ್ರು ನನ್ನ ಓಡಾಡಿಸಿ ಕಡಿತಾರ.
ಹಾ.
ಅದಕ್ಕ ನನಗೆ Badami ದಾಟಿಸು, ಆ ಕಡೆ ಮೊಣಕಲ್ಲೇ ಊರ್ಗ್ ಓಡೋಗ್ತೀನಿ.
ನಿನಗ ದಂಡಿಗೆ ಮುಟ್ಟಿಸ್ತೀನಿ ನಾ. ನಾನು ಮುಟ್ಟಿಸ್ತೀನಿ ನಿನಗೆ. ಒಟ್ಟು ನಿನ್ನ ಜೀವ ಬದುಕಿಸ್ತೀನಿ ನಾ, ಹೆದರ್ ಬೇಡ. ಅವು ಅಡ್ವಾನ್ಸ್ ರೊಕ್ಕ ಇಲ್ಲ.
ನನ್ನ ಮಗನ ಅಕೌಂಟಿಗೆ ಹಾಕ್ಯಾರ.
ಅಯ್ಯಯ್ಯೋ, ಅಲ್ಲಿ ಅವನು ಬರಬ್ಬರಿ ಮಾಡ್ತೀನಿ. ನೀ ಗಟ್ಟಿ ಕುಂದ್ರು, ಏನು ಒಟ್ಟ ಕೆಂಬೇಡ. ಹಾ, ಬಿಗಿಡಿ ನಿಂದ್ರು.
ಏನು?
ಎಲ್ಲ ಬಾಡಿ ಸ್ವಲ್ಪ ಸತ್ತರ್ಗತಿ ಮಾಡ. ಸಟಿ ಒಂದು ಸಟಿ ನಿಂದ್ರು ಅಂದ್ರು.
ಕಟ್ಟಿ ಸೆಟಿಯಕ್ಕಾಗಲ್ಲ, ತಂಡ ಈ ಕಡೆ ಬರಾಕತ್ತ.
ಆಗ ಪಗ ಈಗ ಬಂದ್ರು. ಸುಮ್ಮ ಸುಮ್ಮ ಕಣ್ಮುಚ್ಚ ಕಣ್ಮುಚ್ಚ.
ಬಾಳ್ ಚಂದ ಮಾಡಿದಂತ ಹೇಳ್ತಿದ್ಯಲ್ಲೋ ಮಾಸ್ತರ.
ನನಗ ರೇಪ್ ಸೀನ್ ಕೊಡ್ತೀನಂತ ಕೊಳ್ಳಾರ್ದ ಹಂಗ ಸತ್ಯಲ್ಲೋ ನಾನು ಹಡದ. ನಾನು ಎಂತ ಚಂದ ಎಲ್ಲ ತಯಾರಾಗಿ ರೇಪ್ ಮಾಡ್ಕೊಂಡ್ ಕೂತಿದ್ನಲ್ಲೋ ನನ್ನ ಪುರುಷಾಲಯ. ಇವತ್ತು ನಿನಗ ಇಂಥ ಗತಿ ಬರಬಾರ್ದಾಗಿತ್ರಿ. ಅಳಕ್ ಬರುತ್ತೆ ನಿಮಗೆಲ್ಲ. ಸೂರ್ಯಲ್ಲಿ ಐತಿ ಎಲ್ಲ. ಏ, ಮುಟ್ಬೇಡ ಈ ಕಡೆ. ಹಸಿ ಮೈಯಾಗದ ನಾವು ಮುಟ್ಬೇಡ ಸರಿ. ಒಳ್ಳೆ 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 ಮೈ ಮುಟ್ತಾರ. ಅಳಬಾರ್ದು. ಏ, ನೀನೇ ಎಬಸು, ನೀನೇ ಎಬಸು. ನಿಕ್ ನಮಗೆ ಎಬಿಸಿ ಎಬಿಸಕ. ಅದು ಪಾಪ ಸಟದೈತೆ ಅದು. ಅದು ಮೊಣಕಾಲು ಮುರಿದಿವಲ್ಲ, ಸಟದೈತೆ ಅದು. ಈಕಿ ಆಸ್ತಿ ಸಂಬಂಧ ಒಳಗೈತಿ ಚಲೋ. ಬಾರಪ್ಪ ಸುಪುತ್ರ, ನಿಂದೇನಪ್ಪ ಬದ್ನಿಕಾಯಿ ಬಸವರಾಜ?
ಏನು? ನಮ್ಮಪ್ಪ ಸತ್ತಾನ.
ಮುಟ್ಟ ಕೊಟ್ಟೇನಿ. ಡೆಕೋರೇಷನ್ ನಾನು ಮಾಡೀನಿ. ಇಷ್ಟ ಕೂಡ ಇಟ್ಟದಾಗ ಮಾಡೀನಿ ನಾ. ಯಾರ ಕಡೆ ಬಿತ್ತ ನಿಮ್ಮ ಹೆಣ ಎತ್ತಿ ಒಟ್ಟ ಕೊಡೋಣ ಬಂದು.
ಒಟ್ಟು ಬಾಳೆ ಮಾಡ್ರಂತ ಅದಕ್ಕೆ ಅಂತೀವಿ ನಾವು.
ಅಲ್ಲಲ್ಲ, 20,000 ಕೊಟ್ಟು ಮುಟ್ನಿ.
ಆ. ಆ?
ಹೌದು.
ನಾವ್ ಮಗ ಅಲ್ಲ.
20,000 ನಮಗ ಅವಲ್ಲ ಅಂತ ಮಗ. ಅಲ್ಲ, ಅಲ್ಲ, ಅಂದ್ರೆ ಅಳ್ಬೇಕಲ್ಲ.
ಆ!
ಊರು ಒಳ್ಳೆ ಹೇಳಕ್ ಹೇಳಿದ್ ನಮ್ಮ ಮನ್ನ. ಕರೋನಾ ಸಾಯ್ತಾನ ನಾವು. ಪಾಪ ಏ.
ಹೋಗು, ಹೋಗು.
ಪಪ್ಪ.
ಬರ್ತಾನ ಹೋಗು ಇನ್ನ. ಸೇಫ್ಟಿಯಾಗ ತಗೋಗಿ ಅವ ಬರ್ತಾನ.
ಒಂದು ಹುಡುಗಿ ಲವ್ ಮಾಡಾಕತ್ತಿದ್ದ.
ಹಾಂ.
ಆ ಹುಡುಗಿನ ಲವ್ ಮಾಡಿ ಮದುವೆ ಕೇಳಿದ್ರೆ ಮಾಡಿ ಕೊಡ್ತಿದ್ದೆ.
ಹಾಂ.
ಸುಮ್ಮನೆ ಜೀವನ ಬಿಟ್ಟ.
ಅಯ್ಯಯ್ಯ ಪಾಪ.
ಯಪ್ಪ.
ಅವ ಇದ್ದಾಗ ಒಂದಿನ ಆಗ್ತೀನಿ.
ಅವ ನನ್ನ ಹಂಗ ಬದುಕಿಸ್ಯಾನ.
ಹೌದು ಹೌದು.
ಅವ ನನ್ನ ಅಳಿಸ್ಯಾನ.
ಹೌದು ಕರೆನ. ಇರ್ಲಿ, ಯಾರು ಸಾವಿಲ್ಲ, ಎಲ್ಲರಿಗೂ ಸಾವು.
ನಿನಗ ಸಾವಿರ್ತೈತಿ.
ಹೌದು, ಇವತ್ತ ನಿಮ್ಮಪ್ಪ ಸತ್ತ, ನಾಳೆ ನೀ ಸಾಯ್ತಿ, ನಾಳೆ ಇವ ಸಾಯ್ತಾನ, ಆಚೆ ನಾಡ್ದು ಇವ.
ಆದ್ರೆ ನೀ ಸಾಯುದಲ್ಲ.
ನಾ ಚಿರಂಜೀವಿ, ನಿಮ್ಮ ಮುಂದೆ ಕಳಿಸ ಮತ್ತೆ. ಏ ಗೌಡ್ರು ಬಂದ್ ಸರಿ.
ಗೌಡನೆಂದು ರಾಜಗಂಭೀರ, ಕರುಣಾಳು ಮಾತು ಮನದಿ ಪ್ರೀತಿ ಸಂಚಾರ, ನಡೆನುಡಿಯಲ್ಲಿ ದಿನವೂ
ಇಲ್ಲಿ ಮನೆಗೆ ಬಂದೆ, ಪ್ರಚಾರಕ್ಕೆ ಬಂದೀನಿ.
ಮನಿಗ್ ಬಂದಿನ.
ಮತ್ತೆ ಈಗ ಯಾಕೆ ಎಲ್ಲರೂ ಪ್ರಚಾರ?
ಸ್ವಲ್ಪ ಕೈ ಮಾಡ್ಬೇಕಲ್ಲ, ಗೌಡ್ರ ಗತ್ತು ತೋರ್ಸ್ಬೇಕಲ್ಲ ಮಂಜಣ್ಣ.
ಹೇಳ್ತಮ್ಮ.
ಯೋ ತಮ್ಮ ನನಗಂತೆ.
ಮಂಜನ ಅಂದಲ್ಲ ಅದಕ್ಕೆ.
ಅಲ್ಲೂ ಏನಾಗಿತ್ತು?
ಜೀವ ಹೋಗಿತ್ರಿ.
ಹೆಂಗ್ ಹೋಗಿತ್ತು?
ತಿಂಡಿ ಹೆಚ್ಚಾಗಿ ಹೋಗಿತ್ರಿ.
ಅಲ್ಲೂ ಏನಾಗಿತ್ತು ಅಂದೆ.
ಏನಿಲ್ರಿ, ಅದು ನಿನ್ನೆ ನಾವು ನಾಟಕ ಆಡಕತ್ತಿದ್ರಿ.
ಹ್ಮ್.
ನಾನು ನಾಂದಿ ಪೂರ್ತಿ ಆಡಲಿಲ್ಲ ಹೇಳ್ರಿ. ಆಡುವಾಗ ಏನಾಯ್ತು, ಅವ್ರ ಮಗ ಏನು ಮಾಡಿದಾರೆ, ತಮ್ಮ ಅವ್ರ ಹುಡುಗಿನ ತೊಗೊಂಡು ಹೋಗ್ಬಿಟ್ಟಾರೆ.
ಹ್ಮ್.
ಅದು ತ್ರಾಸಾಗಲ ನೋಡ್ಲಾರ್ದ ಎದೆ ಹೊಡ್ಕೊಂಡು ಇಲ್ಲಿ ಬಂದು ಬಿತ್ರಿ ಅದು. ನಾವು ಹೊಳ್ಳಿ ಎತ್ತಕ್ಕೆ ಹೋದೆ ರೀ, ಅದೇನು ಇಲ್ಲಿ ಬರ್ಲಿಲ್ಲ ರೀ ಅದು.
ಮತ್ತೆ?
ಎಲ್ಲೆಲ್ಲಿ ಖಾಲಿ ಜಾಗ ಇತ್ತಲ್ಲಿ ಪಾಸ್ ಆಗಿ ಹೋಗೈತ್ರಿ, ಸತ್ತಾನ್ರಿ.
ಅಲ್ಲೋ, ನಮ್ಮ ಊರಾಗ ಒಂದ್ ವಾರ ನಾಟಕ ಐತಿ.
ಅಲ್ಲೋ.
ನಮ್ಮ ಊರಾಗ ನಾಟಕ ಐತಿ, ಅಡ್ವಾನ್ಸ್ ರೊಕ್ಕ ಕೊಟ್ಟಿನಿ. ಈಗ ಹೆಂಗ್ ಮಾಡೋದು ಈಗ ಅಂತ ನಾನು.
ಹೆಂಗೆ ಮಾಡೋದು? ತಲೆ ಕೆಳಗೆ ಮಾಡೋದು, ಕಾಲ್ ಮ್ಯಾಗ ಮಾಡೋದು.
ಈಗ ಅದು ಹೋಲ್ ಬಿಡು ಮಂಜನ.
ಎಲ್ಲಿ ಬಿಡ್ಲಿ?
ಎಲ್ಲಿ ಬಿಡಕ್ ಹೋಗ್ಬೇಡ, ಇಲ್ಲೇ ಬಿಟ್ಟು ಬಿಡು.
ಹಾಂ.
ಅವರು ಏಟ ಇದ್ರು.
ಏಟೇ ಇದ್ರು.
ನಮ್ಗೆ ನಾಟಕ ಹೇಳ್ಕೊಟ್ಟಿದ್ದ ಗುರುಗಳು.
ನಾಟಕ ಹೇಳ್ಕೊಟ್ಟಿದ್ದು ಗುರುಗಳ.
ಹಾ, ಈಗ ಅವ್ರದ್ದು ಏನ ಅಂತ್ಯ ಸಂಸ್ಕಾರ ಕಾರ್ಯಕ್ರಮ ಇದ್ರು.
ಆರ್ಕೆಸ್ಟ್ರಾ ನಾನು.
ಬೇಡ ಬೇಡ ಬೇಡ, ಅಂಥವೆಲ್ಲ ಬೇಡ. ಅದು ಏನೇ ಕಾರ್ಯಕ್ರಮ ಇದ್ರು ನಾ ಖರ್ಚು ನೋಡ್ಕೊಂತೀನಿ, ಕರ್ಕೊಂಬರ್ರಿ.
ನಿಮ್ಮ ಮನೆ ಕರ್ಕೊಂಬರ್ಲ?
ಮನಿಗಲ್ಲೂ.
ಮನೆಗೆ ತೊಗೊಂಡು ಏನು ಮಾಡಿದ್ರಿ? ಏನದು ಮ್ಯೂಸಿಯಂನಾಗ ಇಡ್ತೀರಿ ಏನು?
ಏನ್ ಮಾಡ್ತೀರಿ?
ಕರ್ಕೊಂಬರ್ರಿ ಅಲ್ಲಿ ಮಶಾನಕ್ಕ, ಮನೆಗೆ ಯಾಕೆ ತೊಗೊಂಡೋಕಾರ?
ಮಸಾಲೆ ಬ್ಯಾಡ್ರಿ, ನಾ ಅದೇನಿಲ್ಲ, ನಾ ಎದಕ್ಕಿದ್ದೀನಿ ಸತ್ತಿನ, ನಾ ಡೆಕೋರೇಷನ್ ಮಾಡಿ ನಾ ಹೋಗಿ ಮುಚ್ತೀನಿ.
ಏ ಅವರೆಲ್ಲ ನನ್ಗ ಕಲ್ಸಿದ ಗುರುಗಳವರು.
ಹಾ
ಬಡವರ ಕರ್ಕೊಂಬರ್ರಿ, ನಾ ಎಲ್ಲ ಖರ್ಚು ನೋಡ್ಕೊಂತೀನಿ ನಾನು.
ನೀ ಏನ್ ಮಾಡವ?
ಆ 3 ಹಿಡಿ ಮಣ್ಣು ಹಾಕಿ ಹೋಗ್ತೀನಿ ನಾನು ಇವತ್ತ.
ನೀ ಏನ್ ಮಾಡವ? ನೀ ಮಣ್ಣು ಹಾಕಿ
ಗೌಡ್ರ, ನಮ್ಮಪ್ಪ ಸತ್ತಾನ್ರಿ, ಒಟ್ಟೆಲ್ಲರಿಗೂ ಚಾ ಕುಡಿಸ್ರಿ.
ಮಣ್ಣು ಹಾಕಿ ಹೋಗೋ ಹಲ್ಲಿ
ಕುಡಿಸ್ತೀವಿ ಕುಡಿಸ್ತೀವಿ, ಸಮಾಧಾನ
ಮನುಷ್ಯ ಇದ್ದೀರಿ, ದನ ಇದ್ದೀರಿ, ಒಂದಿಟ್ಟು ಚಾ ಕುಡಿಸ್ರಿ.
ಇಸ್ಪಾಯ್ ತಗೊಂತಾರೆ.
ಏ ಕುಡಿಸ್ತೀರಿ? ನಮ್ಮ ಅಪ್ಪ ಸತ್ತಾನ, ಸಮಾಧಾನ ಮಗ.
ಸಮಾಧಾನ
ಏನ್ ಸಮಾಧಾನ ರೀ? ಹೊಟ್ಟೆಯಾಗ ಬೆಂಕಿ ಬೀಳ್ತೈತ್ರಿ.
ನಿಂದು ಬಡಿಸ್ಕೊಂಡು ತಿಂಡಿ ರೇಟ್ ಐತೆ ಅಂತೀನಿ ನಾನು. ಎಲ್ಲ ಇರೋದು ನಿಂದು ಮತ್ತೆ ದುಃಖ ಆಗ್ಯಾದ ಅವನಿಗೆ.
ಸಮಾಧಾನ ಮಾಡಕ್ಕೆ.
ಏನ್ ಸಮಾಧಾನ ಮಾಡ್ತೀರಿ?
ಮಾಡು ಮಾಡು. ಏನ್
ನಮ್ಮ ಅಪ್ಪ ಯಾವಾಗಲೂ ಅಂತಿದ್ದ, ಗೌಡ್ರು ಬಂದ್ರ ಮ್ಯಾಲ ಕಳಿಸು ಅಂತೇಳಿ.
ಏನಂತ? ಹಾ
ಈಗ ನಮ್ಮಪ್ಪ ಹೋಗ್ಯಾನ.
ಹಾ
ಯಪ್ಪ, ಗೌಡ್ರು ಬಂದ್ರ ಮ್ಯಾಲ ಕರ್ಕೋ.
ನೀ ಖಾಲಿ ಇದ್ರ ಬಿಟ್ಟು ಹೋಗಿ ಬಾ ಬಿಡ್ರಿ. ಹೆಂಗಾರ ನಾ ಮಾನ್ ಮಾಡ್ತೀನಿ, ಬೇಡ ಬಿಡ್ರಿ.
ಏ ಬಿಡಂಗಿಲ್ಲ, ಇವತ್ತು ನಾ ಕಾರ್ಯಕ್ರಮ ಮುಗಿಸೋ ನಡಿ.
ಏ ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ.
ಬ್ಯಾಡ್ರಿ ಗೌಡ್ರ, ತಡಿ ಒಂದ್ ನಿಮಿಷ. ಈಗ ಹೊಡಿ.
ಗೌಡ್ರ, ನಮ್ಮ ಅಪ್ಪ ಹೊಡಿತೀರಿ?
ಹಂಗ ಅಂದ ಅಂದ ಹೊಡ್ಸವನಿ, ನೀವು ಹೊಡ್ಸವಲ್ಲ ನೀನು.
ಅಲ್ಲ, ನಾಟಕ ಇಟ್ಕೊಂಡು ಅಡ್ವಾನ್ಸ್ ರೊಕ್ಕ ತಗೊಂಡು ನಾಟಕ ಆಡ್ಬ ಈಗ.
ಹೌದ್ರಿ, ಆಡ್ಬೇಕ್ರಿ. ಆದ್ರೆ ನಾಂದಿ ನಾನು ಆಡವ.
ಏ ಸುಮ್ಮನೆ ಮರೆ, ಕಲಾವಿದ್ರು ಕೂಡ ಯಾರು ತಾಲೀಮ್ ಆಗಿಲ್ಲ.
ಅದು ನಂಗೆ ಗೊತ್ತಿಲ್ಲ. ನಡಿ ಮಗನ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಬಾ.
ಪೊಲೀಸ್ ಸರ್
ಕಾಲ್ ಬರ್ತೀನಿ, ಬ್ಯಾಡ್ರಿ ಬ್ಯಾಡ್ರಿ ಗೌಡ್ರ, ಬರ್ರಿಪ್ಪ.
ಏ ಬಿಡಂಗಿಲ್ಲ.
ಹೊಡ್ಲಿ ತಂದ್ರ ನಾನು ಹೊಡ್ಯಾಕ.
ನಿಮಗೆ ಹೊಡ್ಯಾಕ ಯಾಕ್ರಿ ಗೌಡ್ರ?
ಹ್ಞೂ ರೀ.
ಖಾರ ಪುಡಿ ಏರ್ಸ್ಬೇಕ ನಿಮಗೂ?
ಯಾಕ್ರಿ ಸಾಹೇಬ್ರು?
ಏನ್ ತಪ್ಪು ಮಾಡ್ಯಾರ ಅವ್ರ ಕಲಾವಿದರು?
ಅಲ್ರಿ, ನಮ್ಮ ಊರಾಗ ನಾಟಕ ಇಟ್ಕೊಂಡು ಓಡ್ ಹೊಂಟ್ಯಾರ ನೋಡ್ರಿ.
ಹೌದನ್ರಿ ಮಾಸ್ತರ?
ತಪ್ಪು ನಂದಲ್ರಿ.
ಯಾರ್ದ್ರಿ?
ಕರೆಕ್ಟ್ ತಾಲೀಮ್ ಹಚ್ಚಿದ್ದೆ, ಇಬ್ರು ಕಲಾವಿದರು ಓಡೋಗ್ಬಿಟ್ರು. ಆ ಟೈಮಿಗೆ ನಾ ಏನ್ ಮಾಡ್ಲಿ ರೀ? ಎಲ್ಲ ಪಾತ್ರ ನಾ ಮಾಡ್ಬೇಕಾಗತ್ತೆ.
ಹೌದ್ರಿ ಸಾಹೇಬ್ರ, ಆ ಮಗ್ಗಲ ಮನೆ ರಮೇಶ್ ಇಲ್ರಿ, ಆ ರಮೇಶ್ ತಮ್ಮ ಸುರೇಶ್ ಇಲ್ರಿ.
ಬೇಡ.
ಮಾಸ್ತರ, ಯಾರೋ ಒಬ್ರಿಬ್ರು ಕಲಾವಿದರು ಮಾಡಿದ ತಪ್ಪಿಗಾಗಿ ಇಡೀ ಕಲಾ ಬಳಗಕ್ಕೆ ಅಪಮಾನ ಅಲ್ರಿ ಇದು. ಯಾಕ್ರಿ ಈ ರೀತಿ ಮಾಡ್ತೀರಿ? ನೀವು ಹೊರಗೆ ಮಾಡುವಂತ ವಿನಯ ಸ್ಟೇಜ್ ಮೇಲೆ ಯಾಕ್ರಿ ನೀವು ಮಾಡೋದಿಲ್ಲ? ಯಾಕೆ ಮಾಡೋದಿಲ್ಲ ಅಂತ ನಾನು ನಿಮ್ಮನ್ನು ಕೇಳ್ತೀನಿ. ನೀವು ಕಲಾವಿದರು ತಿಳ್ಕೊಂಡ್ರಿ ನಾಟಕ ಕಲೆ ಅನ್ನೋದು ನಮ್ಮಿಂದ ಉಳಿದೈತಿ ಅಂತ. ನಾಟಕ ಕಲೆ ಏನಾದ್ರೂ ಉಳಿದಿದ್ರ ಅದು ನಮ್ಮ ಉತ್ತರ ಕರ್ನಾಟಕದ ಈ ಕಲಾ ಪ್ರೇಕ್ಷಕ ಪ್ರಭುಗಳಿಂದ ಉಳಿದೈತಿ ಅಂತ ಹೇಳ್ತೀನಿ ನಾನು. ನಿಮಗೆ ಬರುವಂತ ಅವಕಾಶಗಳನ್ನ ತಪ್ಪಿಸಿಕೊಂಡು ನಿಮಗಾಗಲಿ ರಂಗಭೂಮಿಗಾಗಲಿ ನೀವು ಅನ್ಯಾಯ ಮಾಡಕತ್ತಿಲ್ರಿಪ್ಪ. ನಿಮಗೆ ನೀವು ಅನ್ಯಾಯ ಮಾಡ್ಕೊಳಕತ್ತೀರಿ. ಅದಕ್ಕ ಗೌಡ್ರ, ಏನೋ ತಿಳಿಲಾರ್ದೆ ತಪ್ಪು ಮಾಡ್ಯಾರ. ನಾವು ನೀವು ಕೂಡ್ಕೊಂಡ್ರೆ ದೊಡ್ಡ ಮನಸ್ಸು ಮಾಡಿ ಹೊಟ್ಟೆ ಹಾಕೊಂಡ್ಬಿಡ್ರಿ.
ಆಯ್ತು.
ಅವ್ರದ್ದು ದೊಡ್ಡದಿಲ್ರಿ ಮನಸ್ಸು ರೀ.
ಏನ್ರಿ? ಎಷ್ಟು ಕೊಟ್ರಿ ಅವ್ರಿಗೆ ಹಣ?
1 ಲಕ್ಷ ಕೊಟ್ಟಿನ್ರಿ.
ಆಯ್ತು, ನಾನು ಒಂದು 50,000 ರೂಪಾಯಿ ಕೊಡ್ತೀನಿ.
1 ಲಕ್ಷಕ್ಕೆ ಪೂಜೆ ಎಷ್ಟು ಬರ್ತಾವ ಗೊತ್ತಿಲ್ಲ.
ಇರ್ಲಿ ಬಿಡ್ರಿ, ಏನೋ ದೊಡ್ಡ ಮನಸ್ಸು ಮಾಡಿ ಸಹಾಯ ಮಾಡ್ಯಾರಲ್ಲ, ಯಾಕೆ ಚಿಂತೆ ಮಾಡ್ತೀರಿ ನೀವು?
ಆಯ್ತು.
ನಾ ಹೆಲ್ಪ್ ಮಾಡ್ತೀನಿ, ಆಯ್ತಿಲ್ಲ?
ಆಯ್ತು ಸರ್.
ನಾಟಕ ಆಡ್ಸೋಣ, ಯಾಕಂದ್ರೆ ರಂಗಭೂಮಿ ಕಲೆ ಉಳಿಬೇಕ್ರಿಪ್ಪ. ಕಲೆ ಇರ್ದಿದ್ರೆ ಇವತ್ತಿನ ಕಾಲದಲ್ಲಿ ಜಗತ್ತು ಹುಚ್ಚಾಗಿ ಬಿಡ್ತಿತ್ತು. ನಡಿ, ಅಂತ ನಾಟಕ ಕಲೆ ಇರೋದ್ರಿಂದನೇ ಇಂಥ ಮಹಾತಾಯಿಯ ಜಾತ್ರೆ ವಿಜೃಂಭಣೆಯಿಂದ ನಡೆಯಕತ್ತೇವು. ಯಾಕೆ ಚಿಂತೆ ಮಾಡ್ತೀರಿ? ನಡ್ರಿ ನೋಡ್ರಿ, ನಿಮ್ಗೊಂದು ಮಾತು ಹೇಳ್ತೀನಿ. ನೀವು ಅಭಿಮಾನಿಗಳ ಅಭಿಮಾನಕ್ಕೆ ಯಾವುದೇ ಕಾಲಕ್ಕೂ ಕುಂದು ತರುವ ಕೆಲಸ ಮಾತ್ರ ಮಾಡಕ್ ಹೋಗ್ಬೇಡಿ. ಒಂದು ವೇಳೆ ಅವರಿಗೆ ಧಕ್ಕೆ ತರುವಂತ ಕೆಲಸ ನೀವು ಮಾಡಿದ್ರಿ, ನಿಮ್ಮನ್ನೊಮ್ಮೆ ಅವ್ರ ತಲೆಯಿಂದ ತೆಗೆದು ಹಾಕಿದ್ರಂದ್ರ ನಿಮ್ಮ ಜೀವನಕ್ಕೆ ಫುಲ್ ಸ್ಟಾಪ್ ಆಗುತ್ತಾ? ನೆನಪಿರ್ಲಿ.
ಅಡ ಗುರು ಹೋಲಿ ಬಿಟ್ಟು ಕಳ್ಸ್ಯಾನ ಸುಮ್ಮನೆ.
ಅಪ್ಪ.
ಓ.
ಮದುವೆ.
ಮದುವೆ ನಿನ್ನವು ನಂದು ಹೆಣ ಹೋಗತ್ತೆ ಅಂತ ನಾ ಕುಂತೀನಿ, ಮದುವೆ ಅಂತೀನಿ.
ನೀ ಸತ್ರ ಸಾಯಿ, ಮದುವೆ ಮಾಡು.
ಯಾ ಹುಡುಗಿ?
ಸುಂದ್ರಿ.
ಬಾ ಸೋಂದ್ರಿ. ನಿಂದ ಮುಂದೆ
ನೀ
ಹಾ, ನಿನಗೆ ಹೇಳಿಕೊಟ್ಟು ಮೂರು ಗುಡಿ ಸಗಣಿ ತಿಂದಿನ ಏನ ಅರ್ಧ ಹದಿಗೆಟ್ಟಿದ್ದ ನಿನ್ನಿಂದ ಅದು. ನೀ ಮಾಪ ನಿಗರಿ ನಿಮ್ಮ ಮಾಮ ನಿಗರಿ. ನಿಂದೇನೀಗ ನಾ ಹೋಲೆ?
ಏ ನಂದು ಕಚ ಕಚ ಐತೆ ಬಿಡ್ತೀನಿ, ಮದುವೆ ಮಾಡಿ ನಂದು.
ಯಾರ ಕತೆ?
ಯಾಕದು?
ಹುಡುಗಿ.
ಶರೆ ಕುಡಿತಾನವ.
ಯಾಕೆ ಕುಡಿತಿಲ್ಲ? ದಾರು ಕುಡಿ, ಸರಿ ಕುಡಿತಾನಂತ ಹುಚ್ಚ ನನ್ನ ಮಗನ.
ಬಿಡ್ಬೇಕದನ್ನ.
ಏನು?
ಅದು ಏನು ಮಾನ ಮರ್ಯಾದೆ.
ಸರಿಯಾಗಿ ಕುಡಿತೀನಿ, ದಾರು ಕುಡಿದಿಲ್ಲ.
ಹಂಗಲ್ಲಪ್ಪ, ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ಸಣ್ಣ ವಯಸ್ಸೈತಿ, ಎಲ್ಲ ಬಿಟ್ಟು ಜೀವನ ಚಂದ ನಡ್ಸ್ಕೊಂಡು ಹೋಗು.
ಬೇಡ ಮಾಸ್ತರ್, ನೀನು ದೊಡ್ಡ ಮಾಸ್ತರ್, ನನಗೆ ಕೈ ಮುಗಿಬೇಡ.
ಡೈರೆಕ್ಟ್ ಕಾಲ ಬೀಳ್ಳೆ. ಎಷ್ಟು ಚಂದ ಹೇಳ್ತೀವೋ ನಿನ್ನ ಅವ್ನಿಂದ ಹಾ.
ಅಲ್ಲ, ನಾನು ನಿಷೇಧ ಮೇಲೆ ಬಿಡ್ತೀನಿ.
ನಿಶೆ ಇಳ್ಯಾಕ್ ಬಿಟ್ರಲ್ಲ ನೀ ಬಿಡು. ಮಗನ ಮಗನ ಬಾ, ಬಿಡ್ತಾನಂತ ಬಾ, ನೀನ ಉಂತಿದ್ದಬೇಕು. ಯಾವ
ಕಾಚಾ ಕಾಚಾ.
ಯಾವ ಕಚ್ಚ ಕಚ್ಚ? ನೀನ್ ನಾವು ಆ ಉಳ್ಳಾಗಡ್ಡಿ ಹೆಚ್ಚು ಚಾಕು ತಂದು ಕಚ್ಚ ಕಚ್ಚ ಅಂತೀಯ, ತೆಗಿಲೇನ್ ನಾ ಜಾಂಡೆ?
ಬ್ಯಾಡ ಬಿಡು.
ನಡಿ.
ನೀ ನಡಿ.
ಹ್ಞೂ, ನಡಿತೀನಿ. ಹೆಂಗ್ ಏನಾರ ಆಗ್ಲಿಪ್ಪ, ಊರ್ ಮರ್ಯಾದೆ ಉಳಿಬೇಕಲ್ಲ.
ಹಾ. ಹಾ.
ಯಾವ್ದಾರ ಒಂದು ಟ್ರೂಪ್ ತಂದ್ರೆ ಆಡಿಸ್ತೀನಿ ನಮ್ಮ ಶಿವಂದು.
ಮತ್ ನಂದಿ.
ನಾ ಏ ಅವ ಆಡ್ತಾನ.
ನಡ್ರಪ್ಪ, ಎಲ್ಲಾರು ಸುದ್ದಿ ಆತೋಳೆ.
ಇವಳೆಲ್ಲ ಲಂಡನ್ ಕ್ವೀನ್, ಮಂಗಳೂರು ಬಂಗಡ ಮೀನ, ದಾನಾಗೆ ಬುಟ್ಟಿಗ್ ಬಿತ್ತು ಬೀಸದನ ಬಲನ, ಬಿಟ್ಟಾಕ ನನ್ನ ಡೌಟ, ಸರಿಯತ್ತಿ ನನ್ನ ರೂಟ, ಜವಾರಿ ಜನ ನಾನು ಹಾರಿಸಲೇನ ನನ್ನ ಫ್ಲೈಟ್, ಗಮ್ಮತ್ತು ಮಾಡ್ತೀಯಲ್ಲ ಯಾರ ನೀನು ಬಂಗಾರಿ, ಎರ್ರ ಬೆರ್ರಿ ಹೊಡ್ಕೋತೈತಿ ಎದೆಯ ಒಳಗ ನಗಾರಿ, ಲಾಲಿಪಾಪ್ ಕೊಡಂದ್ರ ಇವಳಿಗೆ ತುಂಬಾ ಇಷ್ಟ ರೀ, ಒಂದೊಂದಾಗ ಕೊಡ್ತಾಳ ಒಬ್ಬೊಬ್ರಾಗ ಹಿಸ್ಟೋರಿ. ನೋಡಿ ಕಾಟನ್ ಕ್ಯಾಂಡಿ, ಸಬ್ಬಕ್ಕ ಪಸಂದ ಕ್ಯಾಂಡಿ, ಬಂದು ನೋಡಿ ಕಾಟನ್ ಕ್ಯಾಂಡಿ, ಕರಗೋ ಮುಂಚೆ ತಿನ್ನೋ ಕ್ಯಾಂಡಿ, ಇವಳ ನೋಡಿ ಕಾಟನ್ ಕ್ಯಾಂಡಿ, ಸಬ್ಬಕ್ಕ ಪಸಂದ ಕ್ಯಾಂಡಿ, ಬಂದು ನೋಡಿ ಕಾಟನ್ ಕ್ಯಾಂಡಿ, ಓ ಮೇರಿ ಕಾಟನ್ ಕ್ಯಾಂಡಿ.